Praise God. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದರಲ್ಲಿ ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ಕರ್ತನನ್ನು ಸೇವಿಸುವ, ಕರ್ತನ ಆರಾಧಿಸುವ. ನಿಮ್ಮ ಕಷ್ಟ, ಸಂಕಟ, ದುಃಖ, ನೋವು, ಚಿಂತೆ, ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗ್ತಾ ಇದ್ದೀರಿ, ಭಯಪಡಬೇಡ್ರಿ. ಕರ್ತ ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮನ್ನು ಆದರಿಸ್ತಾನೆ, ಸಂತೈಸ್ತಾನೆ. ಬನ್ನಿ, ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ಮತ್ತೆ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
The Bible says, let's offer our spirit, soul, body in the presence of the Lord and let us worship, because our worship changes everything in our life. It gives honor to the Lord. It brings the glory of God in our lives and our families. Wherever you're watching, I encourage you to worship in the Spirit. His presence is going to touch your life. Thank you, Jesus. We give glory, glory, glory. ಮಹಿಮೆಯೇ, ಮಹತ್ವವೇ, ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆಯೇ, ನಿನಗಾಗಿಯೇ ನಾ ಜೀವಿಸುವೆ. ಮಹಿಮೆಯೇ, ಮಹತ್ವವೇ, ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆಯೇ, ನಿನಗಾಗಿಯೇ ನಾ ಜೀವಿಸುವೆ. ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ಹಾಗೆ ಯಾರಿಲ್ಲ. ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ನಾಮ ಶ್ರೇಷ್ಠವು, ನಿನ್ನ ಹಾಗೆ ಯಾರಿಲ್ಲ. ಮಹಿಮೆಯೇ, ಮಹತ್ವವೇ, ನಿನ್ನನ್ನೇ ನಾ ಆರಾಧಿಸುವೆ. ನನ್ ಜೀವಿತದಿ ನಿನ್ ಕೃಪೆಯೇ, ನಿನಗಾಗಿ ನಾನ್ ಜೀವಿಸುವೆ, ನಿನಗಾಗಿಯೇ ನಾನ್ ಜೀವಿಸುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಅಪೊಸ್ತಲ ಪೌಲನು ಫಿಲಿಪಿಯರಿಗೆ ಬರೆದ ಪತ್ರಿಕೆ, the Philippians one chapter three and four verse. ನಾನು ನಿಮಗೋಸ್ಕರ ದೇವರನ್ನು ಬೇಡಿಕೊಳ್ಳುವ ಎಲ್ಲ ಸಮಯಗಳಲ್ಲಿಯೂ ಸಂತೋಷದಿಂದಲೇ ಬೇಡುವನಾಗಿದ್ದೇನೆ. ನಾನು ನಿಮ್ಮನ್ನು ನೆನೆಸಿಕೊಳ್ಳುವಾಗೆಲ್ಲ ನೀವು ಮೊದಲಿನಿಂದ ಇಂದಿನವರೆಗೂ ಸುವಾರ್ತಾ ಪ್ರಚಾರದಲ್ಲಿ ಸಹಕಾರಿಗಳಾಗಿದ್ದೀರೆಂದು ನನ್ನ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುತ್ತೇನೆ. Praise God. ಇಲ್ಲಿ ಅಪೊಸ್ತಲ ಪೌಲ್ ಫಿಲಿಪ್ಪಿಯ ಸಭೆಯವರಿಗೆ ಇಲ್ಲಿ ಆತನು ಬರೀತಾನೆ. ಈ ಪತ್ರಿಕೆಯನ್ನು ಆತನು ಬರೀತಿರುವಾಗ ರೋಮಾಪುರದ ಸೆರೆಮನೆಯಲ್ಲಿ ಆತನಿದ್ದ. ಸೆರೆಮನೆಯಲ್ಲಿ ಕೂಡ ಅಪೊಸ್ತಲ ಪೌಲನು ನಾವು ನೋಡ್ತೇವೆ, ಅಲ್ಲಿ ಫಿಲಿಪಿಯರಿಗೋಸ್ಕರ ಆತನು ಪ್ರಾರ್ಥನೆ ಮಾಡ್ತಾನೆ. ಓಕೆ, ಇವರ ಬಗ್ಗೆ ಆತನು ಮಾತಾಡುತ್ತಾನೆ, ನಾನು ನಿಮಗೋಸ್ಕರ ದೇವರನ್ನು ಬೇಡಿಕೊಳ್ಳುವ ಎಲ್ಲ ಸಮಯಗಳಲ್ಲಿ ಸಂತೋಷದಿಂದಲೇ ಬೇಡುವನಾಗಿದ್ದೇನೆ. When I think about you, ನಾನು ನಿಮ್ಮ ಬಗ್ಗೆ ಆಲೋಚನೆ ಮಾಡುವಾಗ, ನಿಮಗೋಸ್ಕರ ಪ್ರಾರ್ಥನೆ ಮಾಡುವಾಗ ನಾನು ಸಂತೋಷ ಪಡುವನಾಗಿದ್ದೇನೆ. ಸಂತೋಷದಿಂದ ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. ಇಲ್ಲಿ ಅಪೊಸ್ತಲ ಪೌಲ್ ಹೇಳುವುದಿಲ್ಲ, ನಿಮಗೋಸ್ಕರ ನಾನು ದುಃಖದಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ನೋವಿನಿಂದ ಪ್ರಾರ್ಥನೆ ಮಾಡ್ತೇನೆ, ಕಣ್ಣೀರಿನಿಂದ ಪ್ರಾರ್ಥನೆ ಮಾಡ್ತೇನೆ. ನೋ. ಯಾಕಂತ ಹೇಳಿದ್ರೆ ಅಪೊಸ್ತಲ ಪೌಲನಿಗೆ ಫಿಲಿಪಿಯವರು ನಾವು ನೋಡ್ತೇವೆ, ಆತನ ಸುವಾರ್ಥ ಸೇವೆಯಲ್ಲಿ ಅವರು ಸಹಕಾರಿಗಳಾಗಿದ್ದರು.
They are partners. Okay, ಸುವಾರ್ಥ ಪ್ರಚಾರದಲ್ಲಿ ಆತನಿಗೆ ಅವರು ಪಾರ್ಟ್ನರ್ಗಳಾಗಿದ್ದರು, ಸಹಕಾರಿಗಳಾಗಿದ್ದರು, ಸಹಾಯ ಮಾಡುವವರಾಗಿದ್ದರು, ಉಪಚಾರ ಮಾಡುವವರಾಗಿದ್ದರು, ಎನ್ಕರೇಜ್ ಮಾಡುವವರಾಗಿದ್ದರು. ಅದಕ್ಕೋಸ್ಕರ ಅಪೊಸ್ತಲ ಪೌಲ್ ಕೂಡ ಹೇಳುತ್ತಾನೆ, ನಿಮಗೋಸ್ಕರ ನಾನು ಪ್ರಾರ್ಥನೆ ಮಾಡುವಾಗ ನಾನು ಸಂತೋಷದಿಂದಲೇ ಬೇಡುವನಾಗಿದ್ದೇನೆ. ಓಕೆ, ನಾನು ನಿಮ್ಮನ್ನು ನೆನೆಸಿಕೊಳ್ಳುವಾಗೆಲ್ಲ, ಇಲ್ಲಿ ಹೇಳ್ತಾನೆ ಎರಡು ಸಂಗತಿಗಳು, ನಾನು ನಿಮ್ಮನ್ನು ನೆನೆಸಿಕೊಳ್ಳುವಾಗೆಲ್ಲ ಯಾವಾಗಲೂ ಸಂತೋಷ ಪಡುತ್ತೇನೆ. ಪ್ರೇರೆ, ಕೆಲವರು ನಿಮ್ಮ ಜೀವಿತದಲ್ಲಿ ಯಾವಾಗಲೂ ಸಂತೋಷವನ್ನು ತಂದಿರುತ್ತಾರೆ, ಅನೇಕರು ಸಂತೋಷವನ್ನು ತಂದಿರುತ್ತಾರೆ. ನಾವು ಯಾವಾಗಲೂ ಇನ್ನೊಬ್ಬರ ಹೃದಯಕ್ಕೆ ಸಂತೋಷವನ್ನು ತರುವರಾಗಿರಬೇಕು. ಒಂದು ವೇಳೆ ನೀವು ಯಾವುದೇ ಒಂದು ಸಭೆಗೆ ಹೋಗ್ತಾ ಇದ್ದೀರಿ, ಅಲ್ಲಿಯ ಸೇವಕನಿದ್ದಾನೆ, ಆತನ ಸೇವೆಯೊಟ್ಟಿಗೆ ನೀವು ಸಹಕಾರಿಯಾಗಿ ನಿಲ್ಲಿರಿ, ಆತನೊಟ್ಟಿಗೆ ಪಾರ್ಟ್ನರ್ ಆಗಿ ನಿಲ್ಲಿರಿ. ಆತನ ಸಂತ ಹೃದಯಕ್ಕೆ ನೀವು ಯಾವಾಗಲೂ ಸಂತೋಷ ತರುವರಾಗಿರಿ. ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಸಭಾನಾಯಕರನ್ನು ಮಾತನ್ನು ಕೇಳಿರಿ. ಅವರು ಇಲ್ಲಿ ದೇವರ ವಾಕ್ಯ ಹೇಳ್ತದೆ, Hebrews thirteen chapter seventeen verse, ಇಬ್ರಿಯರಿಗೆ ಬರೆದ ಹದಿಮೂರು ಹದಿನೇಳು ಹದಿನೇಳನೇ ವಚನ ಓದ್ತೇನೆ. ನಿಮ್ಮ ಸಭಾನಾಯಕರ ಮಾತನ್ನು ಕೇಳ್ರಿ, ಅವರಿಗೆ ಅಧೀನರಾಗಿರಿ, ಅವರು ಲೆಕ್ಕ ಒಪ್ಪಿಸಬೇಕಾದವರಾಗಿ ನಿಮ್ಮ ಆತ್ಮಗಳನ್ನು ಕಾಯುವರಾಗಿದ್ದಾರೆ. ಅವರು ವ್ಯಸನ ಪಡದೆ ಸಂತೋಷದಿಂದ ಇದನ್ನು ಮಾಡುವಂತೆ ನೋಡ್ರಿ. ಅವರು ವ್ಯಸನ ಪಡದೆ ಅವರು ಸಂತೋಷದಿಂದ ಅವರ ಜವಾಬ್ದಾರಿಯನ್ನು ಅವರು ಮಾಡುವಂತೆ ನೋಡಿಕೊಳ್ಳ್ರಿ. Don't bring pain on a leader. ಯಾರು ನಿಮಗೆ ದೇವರು ಒಬ್ಬ ಲೀಡರನ್ನು ನೇಮಿಸ್ತಾನೆ ಅಥವಾ ಪಾಲಕನನ್ನು ನೇಮಿಸ್ತಾನೆ, don't bring pain in his heart. ಆತನ ಹೃದಯದಲ್ಲಿ ಯಾವತ್ತೂ ನೋವನ್ನು ತರಲಿಕ್ಕೆ ನೋಡಬೇಡ್ರಿ. ಅವರು ತಮ್ಮ ಜವಾಬ್ದಾರಿಯನ್ನು ಸಂತೋಷದಿಂದ ಮಾಡುವಂತೆ ನೋಡಿಕೊಳ್ಳ್ರಿ. ನೀವೊಂದು ಸಭೆಗೆ ಹೋಗ್ತಾ ಇದ್ದೀರಿ, ಅಲ್ಲಿ ಪಾಲಕ ಇದ್ದಾನೆ, ಅಲ್ಲಿ ಪ್ರೋಟೋಕಾಲ್ ಸಿಸ್ಟಮ್ ಇದೆ, ಅಥವಾ ಅಲ್ಲಿಯ ಆ ಸಭೆಯ ಕ್ರಮ ಇದೆ. ಆ ಕ್ರಮವನ್ನು ಅವರು ಯಾವಾಗಲೂ ಸಂತೋಷದಿಂದ ಮಾಡುವಂತೆ ನೋಡಿಕೊಳ್ಳ್ರಿ. ಮೇರೆಯನ್ನು ದಾಟಿ ಹೋಗಬೇಡ್ರಿ. ಇಲ್ಲಿ ನಾವು ನೋಡ್ತೇವೆ, ಅಪೊಸ್ತಲ ಪೌಲ್ ಫಿಲಿಪ್ಪಿಯರಿಗೆ ಆತನು ಬರೆಯುತ್ತಾನೆ, ನಾನು ನಿಮಗೋಸ್ಕರ ಬೇಡಿಕೊಳ್ಳುವಾಗ ಸಂತೋಷದಿಂದ ಬೇಡಿಕೊಳ್ಳುತ್ತೇನೆ, ಯಾಕಂದರೆ ನಿಮ್ಮ ನೆನೆಸಿಕೊಳ್ಳುವಾಗೆಲ್ಲ ನನಗೆ ಸಂತೋಷವಾಗುತ್ತದೆ. ಯಾಕಂದರೆ ನೀವು ನನ್ನ ಸುವಾರ್ಥ ಪ್ರಚಾರದಲ್ಲಿ ನನಗೆ ನೋವು ತರಲಿ ತರುವವರಾಗಲಿಲ್ಲ, ನನಗೆ ನೀವು ಸಹಕಾರಿಗಳಾಗಿದ್ದೀರಿ, ನನಗೆ ಸಪೋರ್ಟಿವ್ ಆಗಿ ನಿಂತಿದ್ದೀರಿ. ಓಕೆ, ನನಗೋಸ್ಕರ ನೀವು ನಿಂತಿದ್ದೀರಿ. ದೇವರು ಒಬ್ಬ ಸೇವಕನಿಗೆ ಒಂದು ದರ್ಶನವನ್ನು ಕೊಡುತ್ತಾನೆ, ವಿಷನ್ ಕೊಡುತ್ತಾನೆ. ಆ ವಿಷನ್ ಒಟ್ಟಿಗೆ ನಿಲ್ಲಿರಿ.
ಆ ವಿಜನ್ನೊಟ್ಟಿಗೆ ನಿಲ್ಲಿರಿ. Stand with him, stand with him. Whatever comes, whatever the problem, whatever the situation, whatever the question comes, stand with him. ಪ್ರೇರೆ, ಯಾಕಂತ ಹೇಳಿದ್ರೆ ಅವರನ್ನು ಮೆಚ್ಚಿಸುವುದಕ್ಕಿಂತ ಹೆಚ್ಚಾಗಿ ದೇವರನ್ನು ಮೆಚ್ಚಿಸುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂತ ಹೇಳಿದ್ರೆ ದೇವರು ಇದನ್ನು ಮೆಚ್ಚುತ್ತಾನೆ, ದೇವರು ಇದನ್ನು ನಿಮಗೆ ಹಾನರ್ ಮಾಡುತ್ತಾನೆ. Praise God. ದೇವರು ಯಾವ ಲೀಡರನ್ನು ನಿಮಗೆ ಕೊಟ್ಟಿದ್ದಾನೆ ಅವನೊಟ್ಟಿಗೆ ನಿಲ್ಲುವಂಥದ್ದು the very very important. Okay, ಅವನ ಹೃದಯದಲ್ಲಿ ವ್ಯಸನ ಪಡದಂತೆ, ಅವನು ತನ್ನ ಜವಾಬ್ದಾರಿಯನ್ನು ಸಂತೋಷವಾಗಿ ಮಾಡುವಂತೆ ನೋಡಿಕೊಳ್ಳುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಅದರಿಂದ ನಿಮಗೆ ಲಾಭವಾಗ್ತದೆ, ಅದರಿಂದ ನಿಮಗೆ ಪ್ರಯೋಜನ ಆಗ್ತದೆ. ಅವರು ವ್ಯಸನದಿಂದ ಇರುವುದು ಅದು ನಿಮಗೆ ಪ್ರಯೋಜನಕರವಾದ್ದಲ್ಲ. ಅವರು ನೋವಿನಿಂದ ಇರುವಂಥದ್ದು, ದುಃಖದಿಂದ ಇರುವಂಥದ್ದು ಅದು ನಿಮಗೆ ಪ್ರಯೋಜನಕರವಾದುದಲ್ಲ. Praise God. ಅದರಿಂದ ಆ ಆ ಸೇವಕ ನಿಮಗೋಸ್ಕರ ಯಾವಾಗಲೂ ಪ್ರಾರ್ಥನೆ ಮಾಡುವಾಗ ಸಂತೋಷದಿಂದ ನಿಮಗೋಸ್ಕರ ಪ್ರಾರ್ಥನೆ ಮಾಡುವಂತೆ, ವಿತ್ ಅ ಜಾಯ್ಫುಲ್ ಹಾರ್ಟ್, ಸಂತೋಷದ ಹೃದಯದಿಂದ ನಿಮಗೋಸ್ಕರ ಪ್ರಾರ್ಥನೆ ಮಾಡುವಂತೆ ನೋಡಿಕೊಳ್ಳಿರಿ. Praise God. ನೀವು ಅನಿಸ್ಬೋದು ಅವನು ಸೇವಕ ಅಲ್ವಾ, ಅವನು ಯಾವಾಗಲೂ ಕ್ಷಮಿಸಬೇಕು. ಎಸ್, ಕ್ಷಮಿಸಬೇಕು. Doesn't matter whatever the problem, whatever the situation, thousand ರೀಸನ್ಗಳು ಒಬ್ಬ ವ್ಯಕ್ತಿಯನ್ನು ದೂರ್ಲಿಕ್ಕಿರ್ಬೋದು, ಅದರ ಮಧ್ಯದಲ್ಲಿ ನಾವು ಕ್ಷಮಿಸುವರಾಗಿದ್ದೇವೆ. ಬಟ್ ದೇವರ ವಾಕ್ಯ ಕೆಲವು ಸಿಸ್ಟಮ್ಗಳನ್ನು ಹೇಳುತ್ತದೆ, ಯಾರೊಟ್ಟಿಗೆ ನಾವು ಇಜ್ಜೋಡ ಆಗಬೇಕು, ಯಾರೊಟ್ಟಿಗೆ ಇಜ್ಜೋಡ ಆಗಬಾರದು ಅಂತ ದೇವರ ವಾಕ್ಯ ಹೇಳ್ತದೆ. ಯಾರೊಟ್ಟಿಗೆ ನಾವು ಪಾರ್ಟ್ನರ್ ಆಗಬೇಕು, ಯಾರೊಟ್ಟಿಗೆ ಆಗಬಾರದು ಅಂತ ಹೇಳ್ತದೆ. ಅದರ ಅರ್ಥ ನಾವು ಪ್ರೀತಿ ಮಾಡ್ತೇವೆ ಅಂತ ಹೇಳಿಕೊಂಡು ಬೇಕಾಬಿಟ್ಟಿಯಾಗಿ ಒಬ್ಬನಿಗೆ ಜೀವಿಸಲಿಕ್ಕೆ ಬಿಡಲಿಕ್ಕೆ ಆಗುವುದಿಲ್ಲ. ಓಕೆ, ಬೈಬಲ್ ಹೇಳ್ತದೆ, ಪ್ರೀತಿಸುವವನೇ ಗದರಿಸ್ತಾನೆ. ಜ್ಞಾನಿಗೆ ಗದರಿಸಿದರೆ ಅವನು ಹೆಚ್ಚು ಜ್ಞಾನವನ್ನು ಪಡೆಯುವನು, ಮೂರ್ಖನಿಗೆ ಗದರಿಸಿದರೆ ಅವನು ನಿನ್ನನ್ನು ದ್ವೇಷಿಸುವನು ಅಂತ ವಾಕ್ಯ ಹೇಳ್ತದೆ. ನೆಕ್ಸ್ಟ್ ಹೇಳ್ತದೆ, ನೀನು ಜ್ಞಾನವಂತನಾದರೆ ಅದರಿಂದ ನಿನಗೆ ಪ್ರಯೋಜನ. ಇಲ್ಲಿ ಒಂದು ವಚನ ನಾನು ನಿಮಗೋಸ್ಕರ ಓದ್ತೇನೆ. ಒಂಬತ್ತನೇ ಅಧ್ಯಾಯ ಜ್ಞಾನೋಕ್ತಿ ಒಂಬತ್ತನೇ ಅಧ್ಯಾಯ ಎಂಟನೇ ವಚನ ಹೇಳ್ತದೆ, ಧರ್ಮ ನಿಂದಕನನ್ನು ಗದರಿಸಬೇಡ, ನಿನ್ನನ್ನು ಹಗೆ ಮಾಡುವನು. ಜ್ಞಾನವಂತನನ್ನು ಗದರಿಸಿದರೆ ನಿನ್ನನ್ನು ಪ್ರೀತಿಸುವನು. ಜ್ಞಾನಿಗೆ ಉಪದೇಶಿಸಿದರೆ ಹೆಚ್ಚು ಜ್ಞಾನವನ್ನು ಹೊಂದುವನು. ನೀತಿವಂತನಿಗೆ ಬೋಧಿಸಿದರೆ ಹೆಚ್ಚು ತಿಳುವಳಿಕೆಯನ್ನು ಪಡೆಯುವನು. ಹತ್ತನೇ ವಚನ ಇದೆ, ಯೆಹೋವನ ಭಯವೇ ಜ್ಞಾನಕ್ಕೆ ಮೂಲವು, ಪರಿಶುದ್ಧನ ತಿಳುವಳಿಕೆಯೇ ವಿವೇಕವು. ನನ್ನಿಂದ ನಿನ್ನ ದಿನಗಳು ಹೆಚ್ಚುವವು, ನಿನ್ನ ಆಯುಷ್ಯದ ವರ್ಷಗಳು ವೃದ್ಧಿಯಾಗುವು. ನೀನು ಜ್ಞಾನವಂತನಾದರೆ ನಿನ್ನ ಜ್ಞಾನವು ನಿನಗೆ ಲಾಭಕರ, ಧರ್ಮ ನಿಂದಕನಾದರೆ ನೀನು ಅದರ ಫಲವನ್ನು ಅನುಭವಿಸಿ.
ಮನುಷ್ಯನೇನು ಬಿತ್ತುತ್ತಾನೋ ಅದನ್ನೇ ಅವನು ಕೊಯ್ತಾನೆ. ಗಾಳಿಯನ್ನು ಬಿತ್ತುವವನು ಬಿರುಗಾಳಿಯನ್ನು ಕೊಯ್ತಾನೆ. ಗುಂಡಿಯನ್ನು ತೋಡುವವನು ಅದರಲ್ಲಿ ಬೀಳುತ್ತಾನೆ. ಹೊರಳಿಸುವವನ ಮೇಲೆ ಕಲ್ಲು ಹೊರಳುವುದಂತ ವಾಕ್ಯ ಹೇಳ್ತದೆ. This this a spiritual principle. ಇದು ಸ್ಪಿರಿಚುವಲ್ ಪ್ರಿನ್ಸಿಪಲ್. ಓಕೆ, ಬಟ್ ನೀವೇನು ಬಿತ್ತುತ್ತೀರಿ ಅದನ್ನು ನೀವು ಕೊಯ್ಯುತ್ತೀರಿ. ಲೈಫ್ ಎಂಬುವಂಥದ್ದು full of sowing and reaping. Okay, sowing and reaping. ನೀವೊಂದು ಸಭೆಗೆ ಹೋಗ್ತೀರಿ, ಅಲ್ಲಿಯ ಪಾಲಕನನ್ನು, ಅಲ್ಲಿಯ ಲೀಡರನ್ನು, ಅಲ್ಲಿಯ ಸಭಾ ನಾಯಕನನ್ನು ನೀವು ಹಾನರ್ ಮಾಡುತ್ತೀರಿ. You will receive the honour. Okay, ನಾಳೆ ನೀವೊಂದು ಅಧಿಕಾರದಲ್ಲಿದ್ದೀರಿ, ನಿಮ್ಮ ಫಿಸಿಕಲ್ ಮಕ್ಕಳಿದ್ದಾರೆ. ಇವತ್ತು ನೀವು ನಿಮ್ಮ ನಾಯಕನಿಗೆ ಅವಿಧೇಯರಾಗಿದ್ದೀರಿ, ನಿಮಗೆ ಖುಷಿ ಬಂದಾಗೆ ಮಾತಾಡ್ತೀರಿ. ನಾಳೆ ನಿಮ್ಮ ಮಕ್ಕಳು ಕೂಡ ನಿಮಗೆ ಅದೇ ರೀತಿ ಮಾತಾಡುತ್ತಾರೆ. ನಿಮ್ಮ ಮಕ್ಕಳು ಕೂಡ ನಿಮಗೆ ಅವಿಧೇಯರಾಗ್ತಾರೆ. ನೀವೇನೆಲ್ಲ ಮಾಡುತ್ತೀರಿ, ನೀವು ಅದೆಲ್ಲ ನಿಮ್ಮ ಮಕ್ಕಳಲ್ಲಿ ನೀವು ಕೊಯ್ಯುತ್ತೀರಿ. Okay, this a spiritual principle. ಇದು ಆತ್ಮಿಕ ನಿಯಮ. ಮನುಷ್ಯ ಏನು ಬಿತ್ತುತ್ತಾನೋ ಅದನ್ನೇ ಅವನು ಕೊಯ್ಯುತ್ತಾನೆ. ಇಲ್ಲಿ ಅಪೋಸ್ತಲ್ ಪೌಲ್ ಹೇಳುತ್ತಾನೆ, ಫಿಲಿಪ್ಪಿಯವರೇ, ನಿಮ್ಮ ಬಗ್ಗೆ ಆಲೋಚನೆ ಮಾಡುವಾಗ ನಮ್ಮ ಹೃದಯ ಯಾವಾಗಲೂ ಸಂತೋಷಗೊಳ್ಳುತ್ತದೆ. ನಿಮ್ಮ ನೆನೆಸುವಾಗ ನಾನು ಸಂತೋಷಗೊಳ್ಳುತ್ತೇನೆ. ದೇವರು ನಿಮ್ಮಲ್ಲಿ ಪ್ರಾರಂಭ ಮಾಡಿದ ಒಳ್ಳೆಯ ಕೆಲಸವನ್ನು ಅದನ್ನು ನಡೆಸಿಕೊಂಡು ಹೋಗಿ ಕ್ರಿಸ್ತನ ಪ್ರತ್ಯಕ್ಷತೆಯವರೆಗೆ ಆತನು ಸಿದ್ಧಿಗೆ ತರುವನೆಂದು ನನಗೆ ಗೊತ್ತುಂಟು. Praise God. Philippian one chapter six verse. ಈ ಒಳ್ಳೆಯ ಕೆಲಸವನ್ನು ನಿಮ್ಮಲ್ಲಿ ಪ್ರಾರಂಭಿಸಿದಾತನು ಅದನ್ನು ನಡೆಸಿಕೊಂಡು ಯೇಸು ಕ್ರಿಸ್ತನು ಬರುವ ದಿನಗಳೊಳಗಾಗಿ ಸಿದ್ಧಿಗೆ ತರುವನೆಂದು ನನಗೆ ಭರವಸೆ ಉಂಟು. ನಿಮ್ಮೆಲ್ಲರ ವಿಷಯದಲ್ಲಿ ಈ ಅಭಿಪ್ರಾಯವುಳ್ಳವನಾಗಿರುವೆನು. ನ್ಯಾಯವಾಗಿದೆ. ನಾನು ಬೇಡಿ ಬಿದ್ದಿರುವಾಗಲೂ ಸುವಾರ್ತೆಯ ವಿಷಯದಲ್ಲಿ ಉತ್ತರ ಹೇಳಿ ಸ್ಥಾಪಿಸುವಾಗ ನೀವೆಲ್ಲರೂ ನನ್ನೊಂದಿಗೆ ದೇವರ ಕೃಪೆಯಲ್ಲಿ ಪಾಲುಗಾರರಾಗಿದ್ದೀರೆಂದು ನಿಮ್ಮನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ. ಇಲ್ಲಿ ಅಪೊಸ್ತಲ ಪೌಲ ಹೇಳುತ್ತಾನೆ ಆರನೇ ವಚನದಲ್ಲಿ, ಈ ಒಳ್ಳೆಯ ಕೆಲಸವನ್ನು ನಿಮ್ಮಲ್ಲಿ ಪ್ರಾರಂಭಿಸಿದಾತನು ಅದು ನಡೆಸಿಕೊಂಡು ಯೇಸು ಕ್ರಿಸ್ತನು ಬರುವ ದಿನಗಳೊಳಗಾಗಿ ಸಿದ್ಧಿಗೆ ತರುವನೆಂದು ನನಗೆ ಭರವಸೆ ಉಂಟು. ನಿಮ್ಮಲ್ಲಿ ಒಳ್ಳೆಯ ಕೆಲಸವನ್ನು ಪ್ರಾರಂಭ ಮಾಡಿದ. Because God is a good good God. ದೇವರು ಒಳ್ಳೆಯವನಾಗಿದ್ದಾನೆ. ನಿಮ್ಮನ್ನು ಏನು ಒಳ್ಳೆಯದನ್ನು ಪ್ರಾರಂಭ ಮಾಡಿದ್ದಾನೆ, ಆತನು ಒಳ್ಳೆಯವನಾಗಿರುವುದರಿಂದ ನೀವು ಒಳ್ಳೆಯದನ್ನು ಮಾಡುತ್ತೀರಿ. ನೀವೇನನ್ನು ಒಳ್ಳೆಯದನ್ನು ಮಾಡುತ್ತೀರಿ, you are cooperating and fellowship with the Holy Spirit, with God. ನೀವು ಕೆಟ್ಟದನ್ನು ಮಾಡುತ್ತೀರಿ, ನೀವು ಡೀಮನ್ಸ್ಗಳೊಟ್ಟಿಗೆ ಫೆಲೋಶಿಪ್ ಮಾಡುತ್ತೀರಿ. ನಿಮಗೆ ಗೊತ್ತಿಲ್ಲದಾಗೆ ಅವರೊಟ್ಟಿಗೆ ನೀವು ಅನ್ಯೋನ್ಯತೆ ಮಾಡುತ್ತೀರಿ. ಒಬ್ಬ ಮನುಷ್ಯನು ದೇವರೊಟ್ಟಿಗೂ ದುರಾತ್ಮಗಳೊಟ್ಟಿಗೂ ಅನ್ಯೋನ್ಯತೆ ಮಾಡಲಿಕ್ಕೆ ಆಗುವುದಿಲ್ಲ. ಒಳ್ಳೆಯದನ್ನು ಮಾಡುವವನು ಆತನು ದೇವರೊಟ್ಟಿಗೆ ಅನ್ಯೋನ್ಯತೆ ಮಾಡುತ್ತಾನೆ. ಕೆಟ್ಟದನ್ನು ಮಾಡುವವನು ದುರಾತ್ಮಗಳೊಟ್ಟಿಗೆ ಆತನು ಅನ್ಯೋನ್ಯತೆ ಮಾಡುತ್ತಾನೆ. ಅದಕ್ಕೆ ಬೈಬಲ್ ಹೇಳ್ತದೆ, ಒಳ್ಳೆಯತನದಿಂದ ಕೆಟ್ಟತನವನ್ನು ಸೋಲಿಸಿರಿ ಅಂತ.
Do good and dominate evil, defeat evil. ಇದೆಯಾ? ನಾವು ಓದಿದ್ರೆ ನಮಗೆ ಸಿಗ್ತದೆ ರೋಮನ್ಸ್ ಹನ್ನೆರಡನೇ ಅಧ್ಯಾಯ, ಇಲ್ಲಿ ಇಪ್ಪತ್ತ ಒಂದನೇ ವಚನ ನಾನು ನಿಮಗೋಸ್ಕರ ಓದ್ತೇನೆ. Romans twelve chapter twenty one. ಕೆಟ್ಟತನಕ್ಕೆ ಸೋತು ಹೋಗದೆ ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು. The Bible ಹೇಳ್ತದೆ, ಕೆಟ್ಟತನಕ್ಕೆ ಸೋತು ಹೋಗದೆ, ಕೇಡು ಮಾಡುವುದರಲ್ಲಿ ಸೋತು ಹೋಗದೆ, ಕೆಡುಕನೊಟ್ಟಿಗೆ ಫೆಲೋಶಿಪ್ ಮಾಡಿ ಸೋತು ಹೋಗದೆ, ದುರಾತ್ಮಗಳೊಟ್ಟಿಗೆ ಫೆಲೋಶಿಪ್ ಮಾಡಿ ಸೋತು ಹೋಗದೆ, ಬೈಬಲ್ ಒಳ್ಳೆಯತನದಿಂದ. Who is good? God is a good. ನೀನು ಯಾವಾಗ ಒಳ್ಳೆಯತನ ಮಾಡುತ್ತಿ, ದೇವರೊಟ್ಟಿಗೆ ನೀವು ಅನ್ಯೋನ್ಯತೆ ಮಾಡುತ್ತಿ, your fellowship with God. Okay, ಕೆಟ್ಟತನವನ್ನು ಸೋಲಿಸು ಅಂತ ಬೈಬಲ್ ಹೇಳ್ತದೆ. Good is greater than evil. ನಾವು ದೇವರಿಂದ ಹುಟ್ಟಿದವರು, ನಮ್ಮಲ್ಲಿ ಇರುವ ಆತನು ಲೋಕದಲ್ಲಿ ಇರುವವನಿಗಿಂತ ಹೆಚ್ಚಿನವನು. ಆದ್ದರಿಂದ ನಾವು ಸುಳ್ಳು ಪ್ರವಾದಿಗಳನ್ನು ನಾವು ಜಯಿಸಿದವರಾಗಿದ್ದೇವೆ. ನಾವು ದೇವರಿಂದ ಹುಟ್ಟಿದವರು, ನಮ್ಮಲ್ಲಿ ಇರುವ ಪವಿತ್ರಾತ್ಮನು ಲೋಕದಲ್ಲಿರುವ ಎಲ್ಲ ದುರಾತ್ಮಗಳಿಗಿಂತ ಹೆಚ್ಚಿನವನು. ಆದ್ದರಿಂದ ನಾವು ಸುಳ್ಳು ಪ್ರವಾದಿಗಳನ್ನು ಜಯಿಸಿದವರಾಗಿದ್ದೇವೆ. We overcome all the false prophet. ಎಲ್ಲ ಸುಳ್ಳು ಪ್ರವಾದಿಗಳನ್ನು ನಾವು ಜಯಿಸಿದವರಾಗಿದ್ದೇವೆ ಪ್ರೇರೆ. ಅದರಿಂದ ಅಪೊಸ್ತಲ ಪೌಲ ಆತನು ಹೇಳುತ್ತಾನೆ, ನಾನು ನಿಮ್ಮ ವಿಷಯದಲ್ಲಿ ಬೇಡಿಕೊಳ್ಳುವಾಗೆಲ್ಲ ಸಂತೋಷದಿಂದ ಬೇಡುವನಾಗಿದ್ದೇನೆ, ನಿಮ್ಮನ್ನು ನೆನೆಸಿಕೊಳ್ಳುವಾಗೆಲ್ಲ. ಯಾಕೆ? ನೀವು ನನ್ನ ಸುವಾರ್ತಾ ಪ್ರಚಾರದಲ್ಲಿ ನನ್ನೊಟ್ಟಿಗೆ ಸಹಕಾರಿಗಳಾಗಿದ್ದೀರಿ. ಪ್ರೇರೆ, ಇವತ್ತು ನಾವು ಪ್ರತಿಯೊಬ್ಬರು ನಮ್ಮ ರೆಸ್ಪಾನ್ಸಿಬಿಲಿಟಿ, ನಾವು ಸುವಾರ್ತೆಯನ್ನು ಇತರಿಗೆ ಹೇಳಬೇಕು. ಯಾಕಂದರೆ ಇಡೀ ಲೋಕಕ್ಕೋಸ್ಕರ ಯೇಸು ಸ್ವಾಮಿ ತನ್ನ ರಕ್ತವನ್ನು ಸುರಿಸಿದ್ದಾನೆ, ತನ್ನ ಪ್ರಾಣವನ್ನು ಕೊಟ್ಟಿದ್ದಾನೆ, ತಾನು ಶಿಲುಬೆಯಲ್ಲಿ ಸತ್ತಿದ್ದಾನೆ. ಪ್ರತಿಯೊಬ್ಬ ಇಂಡಿವಿಜುವಲ್ಗೋಸ್ಕರ ಆತನು ಕ್ರೂಜೆಯಲ್ಲಿ ಸತ್ತಿದ್ದಾನೆ. ಯಾರು ಕೂಡ ಭೂಲೋಕದಲ್ಲಿ ನಾಶವಾಗಬಾರದು, ಯಾರು ಕೂಡ ನಿತ್ಯ ನರಕಕ್ಕೆ ಹೋಗಬಾರದು, ನಿತ್ಯ ಜೀವವನ್ನು ಹೊಂದಬೇಕೆಂದು ದೇವರು ನಮ್ಮನ್ನು ಪ್ರೀತಿ ಮಾಡಿ ನಮ್ಮೆಲ್ಲರಿಗೋಸ್ಕರ ತನ್ನ ಮಗನನ್ನು ಕೊಟ್ಟು ನಮ್ಮೆಲ್ಲರ ಪಾಪವನ್ನು ದೇವರು ನಮ್ಮ ಲೆಕ್ಕಕ್ಕೆ ಹಾಕದೆ, ಜನರ ಲೆಕ್ಕಕ್ಕೆ ಹಾಕದೆ, ಅವರ ಲೆಕ್ಕಕ್ಕೆ ಹಾಕದೆ, ನಮ್ಮೆಲ್ಲ ದಂಡನೆ, ನಮ್ಮ ಎಲ್ಲ ಅಪರಾಧಗಳನ್ನು ದೇವರು ಕ್ರಿಸ್ತನ ಮೇಲೆ ಹಾಕಿದ್ದಾನೆ. ಆತನು ಹೂಣಲ್ಪಟ್ಟಿದ್ದಾನೆ. ಆತನು ಮೂರನೇ ದಿನ ಸತ್ತವರ ಒಳಗಿಂದ ಎದ್ದು ಬಂದಿದ್ದಾನೆ. ಮರಣವು ಆತನು ಆಳ್ಲಿಕ್ಕೆ ಆಗಲಿಲ್ಲ, ಮೃತ್ಯು ಆತನು ಆಳ್ಲಿಕ್ಕೆ ಆಗಲಿಲ್ಲ, ಆತ ಮೃತ್ಯುಂಜಯನಾಗಿ ಎದ್ದು ಬಂದಿದ್ದಾನೆ. ಪ್ರಿಯರೇ, ಇವತ್ತು ಸುವಾರ್ತೆ ಅಂತ ಹೇಳಿದರೆ ಯಾವ ವ್ಯಕ್ತಿ ಯೇಸುವನ್ನು ಅಂಗೀಕಾರ ಮಾಡುತ್ತಾನೋ ಅವನು ನಿತ್ಯ ಜೀವವನ್ನು ಹೊಂದುತ್ತಾನೆ. ಅವನ ದಂಡನೆ ಕ್ಷಮಿಸಲ್ಪಡುತ್ತದೆ, ಅವನ ಪಾಪ ಅಳಿಸಲ್ಪಡುತ್ತದೆ. ಬಟ್ ಆತನು ಯೇಸು ಕ್ರಿಸ್ತನು ಮಾಡಿದ ಪ್ರತಿಯೊಂದು ಒಳ್ಳೆ ಆ ಫಿನಿಶ್ಡ್ ವರ್ಕನ್ನು ಆತನು ನಂಬಬೇಕು. The problem ಏನಂತ ಹೇಳಿದರೆ, ಯಾಕೆ ಜನರು ನಂಬುವುದಿಲ್ಲ? ಈ ಲೋಕದ ಅಧಿಪತಿ ಅಂದರೆ ಸೈತಾನನು ನಂಬಿಕೆ ಇಲ್ಲದವರ ಮನಸ್ಸನ್ನು ಏನು ಮಾಡಿದ್ದಾನೆ? ಮಂಕು ಮಾಡಿದ್ದಾನೆ. ಯಾಕೆ? ಸುವಾರ್ತೆಯ ಪ್ರಕಾಶವು ಅವರಿಗೆ ಉದಯವಾಗಬಾರದೆಂದು ಮಂಕು ಮಾಡಿದ್ದಾನೆ. ದುರಾತ್ಮಗಳು ಯಾವಾಗಲೂ ಅವುಗಳು ಒಬ್ಬ ವ್ಯಕ್ತಿಗೆ ಸತ್ಯವನ್ನು ತಿಳಿಯದ ಹಾಗೆ ಅವುಗಳು ಬ್ಲೈಂಡ್ ಮಾಡುತ್ತವೆ. ಬಟ್ ನಿಮ್ಮ ಪ್ರಾರ್ಥನೆ ನಿಮ್ಮ ಪ್ರಾರ್ಥನೆ ಏನು ಮಾಡುತ್ತೆ ಅಂತ ಹೇಳಿದ್ರೆ, ಪವಿತ್ರಾತ್ಮನು ಅನೇಕ ಹೃದಯದಲ್ಲಿ ಕನ್ವಿಕ್ಷನ್ ತರುತ್ತಾನೆ. ಪವಿತ್ರಾತ್ಮನು ಏನು ಮಾಡ್ತಾನೆ? ಬ್ಲೈಂಡ್ ಆದ, ಆತ್ಮಿಕವಾಗಿ ಕುರುಡರಾದ ವ್ಯಕ್ತಿಗಳಿಗೆ ಆತನು ತೆರೆಯುತ್ತಾನೆ. ಕುರುಡುತನವು ಅವರನ್ನು ಬಿಟ್ಟು ಹೋಗುತ್ತದೆ. ಆತ್ಮಿಕ ಕುರುಡುತನ, ಆತ್ಮಿಕ ಮಂಕುತನವು ಅವರನ್ನು ಬಿಟ್ಟು ಹೋಗುತ್ತದೆ. ಅವರು ಸುವಾರ್ತೆಯನ್ನು ಅಂಗೀಕಾರ ಮಾಡುತ್ತಾರೆ. ಸುವಾರ್ತೆಯನ್ನು ಅವರು ಸ್ವೀಕರಿಸಲಿಕ್ಕೆ ಅವರು ಸಿದ್ಧರಾಗ್ತಾರೆ ಥ್ರೂ ಎ ಪ್ರೇಯರ್. ನಾನು ನಿಮ್ಗೆಲ್ಲರಿಗೆ ಎನ್ಕರೇಜ್ ಮಾಡುತ್ತೇನೆ, ನಿಮ್ಮ ಪ್ರಾರ್ಥನೆಯನ್ನು ನಿಲ್ಲಿಸಬೇಡ್ರಿ. ನಶಿಸಿ ಹೋಗುವಂಥ ಆತ್ಮಗಳಿಗೋಸ್ಕರ ನನ್ನದು ಮತ್ತು ನಿನ್ನ ಜವಾಬ್ದಾರಿಯಾಗಿದೆ ಪ್ರಾರ್ಥನೆ ಮಾಡುವಂಥದ್ದು. ಓಕೆ, ಸುವಾರ್ತೆಗೋಸ್ಕರ ಸಹಕಾರಿಗಳಾಗಿ ನಾವು ನಿಲ್ಲುವಂಥದ್ದು. ಎರಡು ಸಂಗತಿ ಮಾಡ್ಬೋದು. ಒಂದು, ಯಾರು ಸುವಾರ್ತೆಯನ್ನು ಸಾರ್ತಾ ಇದ್ದಾರೆ ಅವರಿಗೆ ನೀವು ಫೈನಾನ್ಷಿಯಲಿ ಅಥವಾ ಪ್ರಾರ್ಥನೆಯಲ್ಲಿ ಸಪೋರ್ಟಿವ್ ಆಗಿ ನಿಲ್ಬೋದು, ಅಥವಾ ಪ್ರಾರ್ಥನೆಯಲ್ಲಿ ಸಪೋರ್ಟಿವ್ ಆಗಿ ನಿಲ್ಬೋದು, ಅಥವಾ ನೀವು ಹೋಗಿ ಸಾರ್ಬೋದು. ಬಟ್ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಸುವಾರ್ತೆಯನ್ನು ಸಾರುವುದರಲ್ಲಿ ನಿರತರಾಗಿರ್ಬೇಕು. ಯಾಕಂದರೆ ಯೇಸು ಕ್ರಿಸ್ತನು ಈ ಸುವಾರ್ತೆಯನ್ನು ದೇವದೂತರ ಕೈಯಲ್ಲಿ ಕೊಟ್ಟು ಹೋಗಲಿಲ್ಲ. ಈ ಸುವಾರ್ತೆಯನ್ನು ನನ್ನ ಮತ್ತು ನಿನ್ನ ಕೈಯಲ್ಲಿ ಆತನು ಕೊಟ್ಟು ಹೋಗಿದ್ದಾನೆ. ಈ ಸುವಾರ್ತೆಯ ಜವಾಬ್ದಾರಿಯನ್ನು ನಿನ್ನ ಕೈಯಲ್ಲಿ ನನಗೆ ಕೊಟ್ಟಿದ್ದಾನೆ, ನನ್ನ ಕೈಯಲ್ಲಿ ಕೊಟ್ಟಿದ್ದಾನೆ, ನಿನ್ನ ಕೈಯಲ್ಲಿ ಕೊಟ್ಟಿದ್ದಾನೆ. ಪ್ರಿಯರೇ, ಯಾವುದು ಪ್ಲಾಟ್ಫಾರ್ಮ್ ನಮಗೆ ಓಪನ್ ಇದೆ, we need to preach the gospel. ನಾವು ಸುವಾರ್ತೆಯನ್ನು ಸಾರಲೇಬೇಕು. Praise God. ಅನುಕೂಲ ಕಾಲದಲ್ಲಿಯೂ ಅನಾನುಕೂಲ ಕಾಲದಲ್ಲಿಯೂ ಅಪೋಸ್ತಲ ಪೌಲ ಹೇಳುತ್ತಾನೆ, ಅದರಲ್ಲಿ ಆಸಕ್ತನಾಗಿರು, ದೇವರ ವಾಕ್ಯವನ್ನು ಸಾರು. ಜನರು ಸ್ವಸ್ಥ ಬೋಧನೆಯನ್ನು ಸಹಿಸಲಾರದ ಕಾಲ ಬರುತ್ತದೆ. ಅವು ತೀಟೆ ಕಿವಿಯುಳ್ಳವರಾಗಿ ಕಲ್ಪನಾ ಕಥೆಗಳನ್ನು ಕೇಳಲಿಕ್ಕೆ ಹೋಗುವರು. ಓಕೆ, ಸುವಾರ್ತೆ ಅನುಕೂಲ ಇರಲಿ, ಅದರಲ್ಲಿ ಆಸಕ್ತನಾಗಿರ್ಬೇಕು ಸಾರಲಿಕ್ಕೆ. ದೇವರ ವಾಕ್ಯದಲ್ಲಿ ನಾವು ಆಸಕ್ತರಾಗಿರ್ಬೇಕು. ಓಕೆ, ಒಂದು ವೇಳೆ ಮೀಡಿಯಾದ ಮೂಲಕ ಅನೇಕರು ಸಾರುತ್ತಾರೆ. ಯಾಕಂದರೆ ಒಂದು ಕಾಲದಲ್ಲಿ ಕರಪತ್ರಗಳ ಮೂಲಕ ಸುವಾರ್ತೆಯನ್ನು ಹೇಳ್ತಾ ಇದ್ದರು. ಬಟ್ ಯಾವ ಅಪರ್ಚುನಿಟಿ ಸಿಗ್ತದೆ, ಆ ಅಪರ್ಚುನಿಟಿಯನ್ನು ನಾವು ಯೂಸ್ ಮಾಡಬೇಕು. ಒಂದು ವೇಳೆ ಯಾರಾದರೂ ಸಾರ್ತಾರೆ, ಅವರಿಗೆ ಸಹಕಾರಿಯಾಗಿ ನಿಲ್ಲಿ, ಅದು ನಿಮ್ಮ ಬೆನಿಫಿಟಿಗೆ. Praise God. ಅದರ ಅರ್ಥ ಸುವಾರ್ತೆಯನ್ನು ಸಾರುವುದರಲ್ಲಿ ನೀನು ಆಕ್ಟಿವ್ ಆಗಿರುತ್ತಿ. ಒಂದು ವೇಳೆ ನೀನು ನೇರವಾಗಿ ಸಾರಬಹುದು, ನೀನು ಒಬ್ಬರಿಗೆ ಸಾರುವವರಿಗೋಸ್ಕರ ಪ್ರಾರ್ಥನೆ ಮಾಡಬಹುದು, ಅಥವಾ ನಿಮ್ಮ ಫೈನಾನ್ಷಿಯಲ್ ಸಪೋರ್ಟ್ ಕೊಡ್ಬೋದು. ಬಟ್ ಏನು ಮಾಡಿದರೂ ಕೂಡ ಒಂದು ಆತ್ಮರಕ್ಷಣೆಗೆ ಬಂದಾಗ ಪರಲೋಕಕ್ಕೆ ದಲ್ಲಿ ನಿನಗೆ ಅದರ ಪ್ರತಿಫಲ ಇದೆ.
The Bible ಹೇಳ್ತದೆ ಹದಿನೈದನೇ ಅಧ್ಯಾಯ ಹತ್ತನೇ ವಚನ, ಲೂಕನು ಬರೆದ ಸುವಾರ್ತೆಯಲ್ಲಿ, ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿಕೊಂಡಾಗ, ಒಬ್ಬ ಪಾಪಿ ದೇವರ ಕಡೆಗೆ ಆತನು ತಿರುಗಿದರೆ ಪರಲೋಕದಲ್ಲಿ ದೇವದೂತರೊಟ್ಟಿಗೆ ಸಂತೋಷವಾಗ್ತದೆ ಅಂತ ದೇವರ ವಾಕ್ಯ ಹೇಳ್ತದೆ. ನಾನು ನಿಮಗೋಸ್ಕರ ಓದ್ತೇನೆ ಲೂಕನು ಬರೆದ ಸುವಾರ್ತೆಯಲ್ಲಿ ಹದಿನೈದನೇ ಅಧ್ಯಾಯ ಟೆನ್ ವರ್ಸ್. ಅದರಂತೆ ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿಕೊಳ್ಳುವ ವಿಷಯದಲ್ಲಿ ದೇವದೂತರ ಮುಂದೆ ಸಂತೋಷವಾಗುವುದೆಂದು ನಿಮಗೆ ಹೇಳುತ್ತೇನೆ ಅಂದನು. ಅದರಂತೆ ಒಬ್ಬ ಪಾಪಿಯು ದೇವರ ಕಡೆಗೆ ತಿರುಗಿಕೊಳ್ಳುವ ವಿಷಯದಲ್ಲಿ ದೇವದೂತರ ಮುಂದೆ ಸಂತೋಷವಾಗುವುದೆಂದು ನಿಮಗೆ ಹೇಳುತ್ತೇನೆ ಅಂದ. ಇಡೀ ಪರಲೋಕ ಒಬ್ಬ ಪಾಪಿ ದೇವರ ಕಡೆಗೆ ತಿರುಗಿದಾಗ ಹೋಲ್ ಹೆವನ್ ರಿಜಾಯ್ಸ್, ಇಡೀ ಪರಲೋಕ ಸಂತೋಷ ಪಡುತ್ತೆ, ದೇವದೂತರು ಸಂತೋಷ ಪಡುತ್ತಾರೆ. ಪ್ರೇರೆ, ಆ ಸಂತೋಷಕ್ಕೆ ಕಾರಣ ಯಾರು? ಕೇವಲ ಬೋಧಕ ಮಾತ್ರ ಅಲ್ಲ, ಕೇವಲ ಬೋಧಕ ಮಾತ್ರ ಅಲ್ಲ, ಯಾರು ಪ್ರಾರ್ಥನೆ ಮಾಡಿದ್ದಾರೆ, ಯಾರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಯಾರು ಆ ಒಂದು ಮೆಸೇಜ್ ಹೋಗಬೇಕಾದ್ರೆ ರೀಚ್ ಆಗಬೇಕಾದ್ರೆ ಯಾರು ಸಪೋರ್ಟಿವ್ ಆಗಿ ನಿಂತಿದ್ದಾರೆ, ಸಹಕಾರಿಗಳಾಗಿದ್ದಾರೆ, ಅಥವಾ ಆ ಮೆಸೇಜನ್ನು ಎಡಿಟ್ ಮಾಡಿದ್ದಾರೆ, ಕ್ಯಾಮರಾ ಹಿಡಿದಿದ್ದಾರೆ, ಏನೆಲ್ಲ ಪ್ರಯಾಸ ಪಟ್ಟಿದ್ದಾರೆ. ಕರ್ತನಲ್ಲಿ ಪಟ್ಟ ಪ್ರಯಾಸವು ಅದು ವ್ಯರ್ಥವಾಗುವುದಿಲ್ಲ ಎಂದು ತಿಳಿದು ಕರ್ತನ ಸೇವೆಯನ್ನು ಮತ್ತಷ್ಟು ಅತಿ ಆಸಕ್ತಿಯಿಂದ ಮಾಡಿರಿ ಅಂತ ದೇವರ ವಾಕ್ಯ ಹೇಳ್ತದೆ. ಅತ್ಯಾಸಕ್ತಿಯಿಂದ ಮಾಡ್ರಿ. ಪ್ರೇರೆ, ನೀವೇನು ಮಾಡ್ತಾ ಇದ್ದೀರಿ ಸೇವೆಗೋಸ್ಕರ, ಏನು ಸಹಕಾರಿಗಳಾಗಿ ನಿಂತೀರಿ, ಕಂಟಿನ್ಯೂ ಆಗಿ ಮಾಡ್ರಿ. Will pray for you. ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡುವಾಗ ಯಾವಾಗಲೂ ಸಂತೋಷವಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿದ್ದೇವೆ. Praise God. You are bless. Maybe many challenges, ಸವಾಲುಗಳು, ಸುಳ್ಳುಗಳು ನಿಮಗೆ ವಿರುದ್ಧವಾಗಿ ಬರ್ಬೋದು. ನೀವೇನು ಮಾಡ್ತಾ ಇದ್ದೀರಿ ಅದು ಕಂಟಿನ್ಯೂ ಆಗಿ ಮಾಡದ ಹಾಗೆ ನಿಲ್ಲಿಸುವಂತೆ. But don't stop it. Stand on the word of God. Stand on the word of God. ಪ್ರೇರೆ, ನಾನು ನಿಮಗೋಸ್ಕರ ಪ್ರಾರ್ಥಿಸ್ತೇನೆ. ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ, ಇಷ್ಟರವರೆಗೆ ಯೇಸುವನ್ನು ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡಲಿಲ್ಲ, this the right time. Call Jesus in your heart. ಆತನು ನಿನ್ನ ಪಾಪಗಳಿಗೋಸ್ಕರ ಕುರುಜಿಯಲ್ಲಿ ಸತ್ತಿದ್ದಾನೆ, ಹೂಣಲ್ಪಟ್ಟಿದ್ದಾನೆ, ಮೂರನೇ ದಿನ ಪುನರುತ್ಥಾನಾಗಿದ್ದಾನೆ. I will pray for you. ನಿಮಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ. Thank you Lord. ತಂದೆ, ನೀನು ನನ್ನ ಮೇಲೆ ಪ್ರೀತಿ ಮಾಡಿ ನಿನ್ನ ಒಬ್ಬನೇ ಮಗನಾದ ಯೇಸುವ ನನಗೋಸ್ಕರ ನೀನು ಕಳಿಸ್ತಿ. ಆತನು ನನ್ನ ಪಾಪಗಳಿಗೋಸ್ಕರ ಕ್ರೂಜೆಯಲ್ಲಿ ಸತ್ತು ರಕ್ತವನ್ನು ಸುರಿಸಿ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ನನಗೋಸ್ಕರ ಎದ್ದು ಬಂದಿದ್ದಾನೆಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ, ಬಾಯಿಂದ ಅರಿಕೆ ಮಾಡುತ್ತೇನೆ, ಯೇಸುವೆ ನನ್ನ ಕರ್ತನೆಂದು. Thank you Lord your grace, thank you Lord your anointing, thank you Lord your compassion and mercy O God. ನೀನು ವಾಗ್ದಾನ ಮಾಡಿದ ಪವಿತ್ರಾತ್ಮ ವರಗೋಸ್ಕರ ಸ್ತೋತ್ರ. We believe and receive Master. Thank you Lord. ತಂದೆ, ಯಾರೆಲ್ಲ ಈ ಸೇವೆಗೋಸ್ಕರ ಸಪೋರ್ಟಿವ್ ಆಗಿ ನಿಂತಿದ್ದಾರೋ ಅವರೆಲ್ಲರಿಗೋಸ್ಕರ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಯಾರು ಫೈನಾನ್ಷಿಯಲ್ ಸಪೋರ್ಟಿವ್ ಆಗಿ ನಿಂತಾರೋ, I bless each and every one of God in Jesus name. Amen, amen, amen.
ಓಕೆ, ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಕೆಡುಕನ ಎಲ್ಲ ಕೈಗಳಿಂದ ಇವರು ತಪ್ಪಿಸಿ ಕಾಪಾಡು, ಇವರ ಮೇಲಿನ ಕೃಪೆ ಹೆಚ್ಚಲಿ. In Jesus name, amen, amen. Praise God. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ವೀಕ್ಷಿಸಿರಿ. ಇದೇ ಕಾರ್ಯಕ್ರಮ ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಏಳು ಮೂವತ್ತರಿಂದ ಎಂಟು ಗಂಟೆಗೆ ನೀವು ವಾಚ್ ಮಾಡ್ಬೋದು. ಸಂಜೆ ಏಳು ಗಂಟೆಯಿಂದ ಎಂಟು ಗಂಟೆ ನಾನು ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಲೈವ್ ಆಗಿ ಮಾತಾಡ್ತಾ ಇದ್ದೇನೆ, ವರ್ಡ್ ಆಫ್ ವಿಕ್ಟ್ರಿ. ಅದೇ ರೀತಿ ವೆಬ್ಸೈಟ್ ಇದೆ word of victory dot in ಅಂತ. ಅದರಲ್ಲಿ ನಾಲ್ಕು ಭಾಷೆಯಲ್ಲಿ ನಿಮಗೆ ಅರಿಕೆ ಸಿಗ್ತದೆ. ಸ್ಪೀಕ್ ಲೈಫ್ ಅಂತ ನೀವು ಕ್ಲಿಕ್ ಮಾಡಿದರೆ ಕನ್ನಡ, ಇಂಗ್ಲೀಷ್, ಹಿಂದಿ, ಕೊಂಕಣಿಯಲ್ಲಿ ನಿಮಗೆ ವಿತ್ ಸ್ಕ್ರಿಪ್ಚರ್ ಅರಿಕೆ ಸಿಗ್ತದೆ. ಕಂಟಿನ್ಯೂ ಆಗಿ ಜಯದ ವಾಕ್ಯ ಕಾರ್ಯಕ್ರಮವನ್ನು ಬಿಗ್ ಜೆ ಟಿವಿಯಲ್ಲಿ ವೀಕ್ಷಿಸಿರಿ. You bless. Amen.